Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಡೈಲಿ ಯೂಸ್ಗೆ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಫ್ಲವರ್ ಮತ್ತು ಪಿಕಾಕ್ ಡಿಸೈನ್ ಅಲ್ಲಿ ಕೇವಲ ಎರಡು ಗ್ರಾಮ್ಗೆಲ್ಲ ಮಾಡಿಸ್ಕೋಬಹುದು. ಇದು ರತನ್ ಜಿವೆಲ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆ ಸುತ್ತ ಲೀಫ್ ಶೇಪ್ ಅಲ್ಲಿ ರೂಬಿ ಸ್ಟೋನ್ಸ್ ಅನ್ನ ಬಳಸಿದ್ದಾರೆ. ಇದಕ್ಕೆ ನೀವು ಬೇರೆ ಕಲರ್ ಸ್ಟೋನ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ಇದು ಹವಳದ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಓಲೆ. ಇವೆರಡೂ ಓಲೆಗಳು ಸೇಮ್ ವೇಟ್ ಬರುತ್ತೆ, ಸಿಕ್ಸ್ ಗ್ರಾಮ್ಸ್. ಇದನ್ನ ಪರ್ಲ್, ಜೇಡ್ ಅಥವಾ ಬ್ಲಾಕ್ ಬೀಡ್ಸ್ ಅಲ್ಲಿ ಕೂಡ ನೀವು ಕಸ್ಟಮೈಸೇಷನ್ ಮಾಡಿಸ್ಕೋಬಹುದು. ಈ ಡಿಸೈನ್ಸ್ ಬಂದು ಶ್ರೀಕೃಷ್ಣ ಜ್ಯುವೆಲರ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಮ್ಯಾಂಗೋ ಶೇಪ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನು. ಓಲೆ ಮಧ್ಯ ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಜಸ್ಟ್ ಫೈವ್ ಗ್ರಾಮ್ಸ್ ಅಲ್ಲಿ ಮಾಡಿರೋದು. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಮಾಡಿಸ್ಕೋಬಹುದು ಅಥವಾ ಮೈಸೂರಿನಲ್ಲಿರೋ ರಾಜಶ್ರೀ ಜ್ಯುವೆಲ್ಸ್ ಅಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಇದು ಕೇವಲ ಏಳು ಗ್ರಾಮ್ ಅಲ್ಲಿ ಮಾಡಿರೋ ಸ್ಟಡ್ ಟೈಪ್ ಇಯರಿಂಗ್ಸ್. ಓಲೆ ಮಧ್ಯ ವೈಟ್ ಅಂಡ್ ಗ್ರೀನ್ ಸ್ಟೋನ್ಸ್ ಅನ್ನ ನೋಡಬಹುದು. ಹಾಗೇನೆ ಸುತ್ತ ಪರ್ಲ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಸಿಂಪಲ್ ಆಗಿ ಒಂದು ಪರ್ಲ್ ಚೋಕರ್ ಅಥವಾ ಲಾಂಗ್ ಚೈನ್ ಜೊತೆ ಎಲ್ಲ ಈ ರೀತಿಯ ಡಿಸೈನ್ಸ್ ಗಳನ್ನ ಮ್ಯಾಚ್ ಮಾಡ್ಕೋಬಹುದು. ಇದು ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಓಲೆ ಬಂದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಜೊತೆಗೆ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಇದರ ಟೋಟಲ್ ನೆಟ್ ವೇಟ್ ನಿಮಗೆ ಸಿಕ್ಸ್ ಅಂಡ್ ಹಾಫ್ ಗ್ರಾಮ್ಸ್ ಆಗುತ್ತೆ. ಗ್ರ್ಯಾಂಡ್ ಆಗಿದೆ ಡಿಸೈನು. ನೆಕ್ಲೆಸ್ ಜೊತೆ ಎಲ್ಲ ಈ ರೀತಿಯ ಇಯರಿಂಗ್ಸ್ ನ ಪೇರ್ ಮಾಡಿದಾಗ ನಿಮ್ಗೊಂದು ಬ್ಯೂಟಿಫುಲ್ ಲುಕ್ ಅನ್ನ ಕೊಡುತ್ತೆ. ಸೇಮ್ ವೇಟ್ ರೇಂಜ್ ಅಲ್ಲೇ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ನ ತೋರಿಸ್ತಾ ಇದೀನಿ ನೋಡಿ. ಓಲೆ ಫಿನಿಶಿಂಗ್ ಎಲ್ಲ ತುಂಬಾನೇ ಫೈನ್ ಆಗಿ ಬಂದಿದೆ ಇದರಲ್ಲಿ. ಓಲೆ ಕೆಳಗೆ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಬರುತ್ತೆ. ಇಲ್ಲಿ ನಿಮ್ಗೆ latest ಆಗಿ ಬಂದಿರೋ ಹೊಸ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಸಾಕಷ್ಟು ವೆರೈಟಿ ಆಗಿರುವಂತಹ ಡಿಸೈನ್ಸ್ ಅಲ್ಲಿ ಡ್ರಾಪ್ ಮಾಡೆಲ್ ಹಾಗೇನೆ ಸ್ಟಡ್ ಟೈಪ್ ಇಯರಿಂಗ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ಇದರಲ್ಲಿ ಲಕ್ಷ್ಮಿ, ಪೀಕಾಕ್ ಹಾಗೇನೆ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಗಳನ್ನ ಮಾಡಿದ್ದಾರೆ. ಇದರ ವೆಯ್ಟ್ ಬಂದು four to eight grams range ಅಲ್ಲಿ ಬರುತ್ತೆ ಅಂಡ್ ಎಲ್ಲವೂ ಕೂಡ pure nine one six hallmark ಅಲ್ಲಿ ಇರುವಂತದ್ದು. ಇದು ಚಾಮುಂಡೇಶ್ವರಿ ಗೋಲ್ಡ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆನಲ್ಲಿ ಎರಡು ಸೈಡ್ ಲೀಫ್ ಡಿಸೈನ್ ಬರುತ್ತೆ. ಕೆಳಗಡೆ ತ್ರೀ ಲೇಯರ್ ಅಲ್ಲಿ ಪರ್ಲ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿರುವಂತದ್ದು. ಇದರ ವೆಯ್ಟ್ ನೋಡೋದಾದ್ರೆ ನಾಲ್ಕು ಗ್ರಾಮ್ ಎಂಟುನೂರು ಮಿಲಿ ಆಗತ್ತೆ. ಇದು ಮೈಸೂರಿನಲ್ಲಿರೋ ಕೃಷ್ಣ ಜ್ಯುವೆಲರ್ಸ್ ಅನ್ನುವ ಶಾಪ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಡಿಸೈನು ರೆಡ್ ಸ್ಟೋನ್ ಹಾಗೇನೆ ಮುತ್ತಿನಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಓಲೆ ಜೊತೆಗೆ ಮಾಟಿ ಕೂಡ ಬರುತ್ತೆ. ಇದರ ಟೋಟಲ್ ನೆಟ್ ವೇಟ್ ನಿಮಗೆ ಎಂಟು ಗ್ರಾಮ್ ಆರ್ನೂರು ಮಿಲಿ ಆಗತ್ತೆ.
ಇದು ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್. ಓಲೆಗಳಿಗೆ ಬಿಗ್ ಸೈಜ್ ಅಲ್ಲಿ ನಕಾಶ್ ವರ್ಕ್ ಗುಂಡನ ಹ್ಯಾಂಗಿಂಗ್ಸ್ ಆಗಿ ಕೊಟ್ಟಿದ್ದಾರೆ. ಕೇವಲ ಫೈವ್ ಗ್ರಾಮ್ಸ್ ಒಳಗಡೆ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಇದು P S G Gold Mysuru shop ಅಲ್ಲಿ ಅವೈಲಬಲ್ ಇದೆ. ಕೇವಲ ಎಂಟು ಗ್ರಾಮ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಟೂ ಸ್ಟೆಪ್ ಲಕ್ಷ್ಮಿ ಡಿಸೈನ್ ಜುಮ್ಕಾ ಇದು. ಹೋಪ್ ನಿಮ್ಗೆ ಇವತ್ತಿನ ಇಯರಿಂಗ್ಸ್ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.